ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಅಟ್ಯಾಕ್ ಶೈಲಿಯೇ ಹೇಳ್ತಾ ಇದೆಯಾ PFI ಕಾರ್ಯವೈಖರಿಯನ್ನ? ಪೆಟ್ರೋಲ್ ಬಾಂಬ್, ಕಲ್ಲು ತೂರಾಟ, ಬೆಂಕಿ ಹೇಳ್ತಾ ಇದೆಯಾ ಅಜೆಂಡಾ? ಅಂದು ಸಿಮಿ, ಇಂದು PFI, ಒಂದಕ್ಕೊಂದು ಲಿಂಕ್ ಇದೆಯಾ? ಇದೇ ಇವತ್ತಿನ ಇನ್ಸೈಡ್ ಸ್ಟೋರಿ PFI ಪಂಚ. ಎಷ್ಟು ದಿನ ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಹಿಂದೂ ಪರ ಸಂಘಟನೆಗಳಾಗಿರ್ಬೋದು, ಸಾಕಷ್ಟು ಜನ ಧ್ವನಿಯನ್ನ ಎತ್ತಿದ್ರು PFI SDPI ಅನ್ನ ಬ್ಯಾನ್ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನ NIA ತನ್ನ ಇತಿಹಾಸದಲ್ಲೇ ಅತಿ ದೊಡ್ಡ ಒಂದು ಕಾರ್ಯಾಚರಣೆಯನ್ನ ಮಾಡಿರುವಂತದ್ದು. ಅದು 15 ರಾಜ್ಯಗಳಲ್ಲಿ ಕಾರ್ಯಾಚರಣೆಯನ್ನ ಮಾಡಿದೆ. 90ಕ್ಕೂ ಹೆಚ್ಚು ಜನರನ್ನ ಈಗ ಆಲ್ರೆಡಿ ಬಂಧಿಸಿರುವಂತದ್ದು, 90ಕ್ಕೂ ಹೆಚ್ಚು ಕಡೆ ದಾಳಿಯನ್ನ ಮಾಡಲಾಗಿರುವಂತದ್ದು. NIA ದಾಳಿ ಬಳಿಕ ದೇಶದಾದ್ಯಂತ ತಿರುಗಿ ಬಿದ್ದಿದ್ದಾರೆ
ಮುದ್ರಾ ಲೋನ್ಗೋಸ್ಕರ ಹತ್ತಾರು ಬ್ಯಾಂಕ್ ಅಲ್ದು ಸುಸ್ತಾಗಿದ್ದೀರಾ? ಈಸಿಯಾಗಿ 10 ಲಕ್ಷ ಮುದ್ರಾ ಲೋನ್ ಪಡ್ಕೊಳ್ಳೋದು ಹೇಗೆ ಅಂತ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
PFI ಕಾರ್ಯಕರ್ತರು ಕೂಡ. PFI ಪ್ರಭಾವವಿರುವಂತಹ ಪ್ರದೇಶಗಳಲ್ಲಿ ಹೆಚ್ಚಿನ ಹೋರಾಟವನ್ನ ಮಾಡಲಾಗಿದೆ. PFI ಕಾರ್ಯಕರ್ತರ ಬಂಧನವನ್ನ ಖಂಡಿಸಿ ಕೇರಳ ಬಂದ್ಗೆ ಕರೆಯನ್ನ ಕೂಡ ಕೊಡ್ಲಾಗಿತ್ತು. ನಿಮಗೂ ಕೂಡ ಗೊತ್ತಿದೆ, ನಿನ್ನೆ ಕೆಲವು ನಾಯಕರನ್ನ ವಶಕ್ಕೆ ಪಡೆಯುವಂತ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲೂ ಕೂಡ ವಿರೋಧ ವ್ಯಕ್ತವಾಗಿತ್ತು. ಫಾರ್ ಎಕ್ಸಾಂಪಲ್, ಮಂಗಳೂರಲ್ಲಿ ವಿರೋಧವನ್ನ ವ್ಯಕ್ತಪಡಿಸಿದ್ರು, ರಾಷ್ಟ್ರೀಯ ತನಿಖಾ ದಳದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಬಟ್ ಇವತ್ತು ಬಂದ್ಗೆ ಕರೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಪ್ರತಿಭಟನೆಯನ್ನ ಮಾಡಬೇಕಾದ್ರೆ ಆ ಪ್ರತಿಭಟನೆ ಹಿಂಸಾಚಾರದ ಸ್ವರೂಪವನ್ನ ಪಡ್ಕೊಂಡಿತ್ತು. ಇದೇನಾ ಇವರ ಪ್ರತಿಭಟನೆ ಹಾಗಾದ್ರೆ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಅಂದ್ರೆ ಇವರ ಮನಸ್ಥಿತಿನೇ ಹೀಗಿದೆಯಾ ಅನ್ನುವಂಥ ಪ್ರಶ್ನೆಯನ್ನ ಮೂಡಿಸುವಂತಿದೆ ಇವತ್ತು ನಡೆದಂತ ಒಂದು ಪ್ರತಿಭಟನೆಯನ್ನ ನೋಡ್ತಾ ಇದ್ರೆ. ಕೇರಳದಲ್ಲಿ ಹಿಂಸಾತ್ಮಕ ಪ್ರತಿಭಟನೆಗಿಳಿದಿತ್ತು PFI ನಡೆಸಿದಂತ ಒಂದು ಆಕ್ರೋಶ. ಅವರ ಕಾರ್ಯಕರ್ತರು ಬಸ್ಗಳಿಗೆ ಕಲ್ಲೇಟನ್ನ ಹೊಡೆದಿದ್ರು, ಅಪಾರ ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿಯಾಗಿತ್ತು. ಕಣ್ಣೂರಿನಲ್ಲಿ RSS ಕಚೇರಿ ಮೇಲೆ ಪೆಟ್ರೋಲ್ ಬಾಂಬ್ ಅನ್ನ ಕೂಡ ಎಸೆದಿದ್ರು. RSS ಕಚೇರಿ ಮೇಲೆ ಕೇರಳದಲ್ಲಿರುವಂತದ್ರಲ್ಲಿ. ಹಿಂಸಾಚಾರ ಸಂಬಂಧ ಕೇರಳ ಹೈಕೋರ್ಟ್ನಲ್ಲಿ ಸುಮೋಟೋ ಕೇಸ್ ದಾಖಲಾಗಿದೆ. ಹಿಂಸಾಚಾರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸ್, ಅವರೇ ಕೇಸನ್ನ ದಾಖಲು ಮಾಡಿಕೊಂಡಿದ್ದಾರೆ. NIA ವಿಚಾರಣೆಯನ್ನ ಖಂಡಿಸಿ PFI ಹಿಂಸಾತ್ಮಕ ಮಾರ್ಗ ಹಿಡಿದು ಇದು ಸರಿನಾ ಅನ್ನುವಂಥ ಪ್ರಶ್ನೆ ಇದೆ. ಸರಿ ಅಲ್ಲ, ಅದನ್ನು ಒಪ್ಕೊಳ್ಳಿಕ್ ಸಾಧ್ಯನೇ ಇಲ್ಲ. ಆಸ್ತಿ ಪಾಸ್ತಿ ಹಾನಿ ಮಾಡಿ ಹಿಂಸಾತ್ಮಕ ಪ್ರತಿಭಟನೆ ಸರಿನಾ? ಪ್ರತಿಭಟಿಸಿ, ಬೇಡ ಅಂತ ಹೇಳಿಲ್ಲ. ನೀವು ಬಂದಿ ಕರೆ ಕೊಟ್ಕೊಳ್ತೀರಾ, ನಿಮ್ಮಿಷ್ಟ, ಕೊಟ್ಕೊಳ್ಳಿ. ಆದ್ರೆ ಹಿಂಸಾಚಾರ ಮಾಡಿದ್ದೆಷ್ಟರ ಮಟ್ಟಿಗೆ ಸರಿ, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನ ಹಾನಿ ಮಾಡಿದ್ದೆಷ್ಟರ ಮಟ್ಟಿಗೆ ಸರಿ? ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಪೆಟ್ರೋಲ್ ಬಾಂಬ್ ದಾಳಿ ಕೂಡ ನಡೆದಿರುವಂತದ್ದು, ಅದು ಕೇರಳದಲ್ಲಿ, ತಮಿಳುನಾಡಿನಲ್ಲೂ ಕೂಡ ಅಷ್ಟೇ.
ಕೊಯಮತ್ತೂರು, ತಮಿಳುನಾಡು, ಅಲ್ಲಿ ಪೆಟ್ರೋಲ್ ಬಾಂಬ್ ದಾಳಿ ನಡೆದಿದೆ. ಇನ್ನ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಕೇರಳದ ವಯನಾಡಿನಲ್ಲಿ, ವಯನಾಡು ರಾಹುಲ್ ಗಾಂಧಿ ಅವರು ಪ್ರತಿನಿಧಿಸುವಂತ ಕ್ಷೇತ್ರ. ಇನ್ನ ಬಸ್ಗಳಿಗೆ ಕಲ್ಲು ತೂರಾಟ ಕೂಡ ಆಗಿದೆ ಅಲ್ಲಿ ಕೇರಳದಲ್ಲಿ. ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಆಸ್ತಿಪಾಸ್ತಿ ನಷ್ಟ ಮಾಡೋದೆಷ್ಟರ ಮಟ್ಟಿಗೆ ಸರಿ? ಸಾರ್ವಜನಿಕ ಆಸ್ತಿಪಾಸ್ತಿಯನ್ನ PFI ban ಮಾಡಬೇಕು ಅಂತ ಸಾಕಷ್ಟು ದಿನಗಳಿಂದ, ಸಾಕಷ್ಟು ವರ್ಷಗಳಿಂದ ಪದೇ ಪದೇ ಆಗ್ರಹ ಕೇಳಿ ಬರ್ತಾ ಇತ್ತು. ಇನ್ನ ಯಾವುದೇ ಸಾಕ್ಷ್ಯಾಧಾರಗಳು ಇಲ್ಲದೆ ಬ್ಯಾನ್ ಮಾಡ್ಲಿಕ್ಕೂ ಕೂಡ ಕಷ್ಟ ಆಗುತ್ತೆ ಕೋರ್ಟ್ ಮೆಟ್ಟಿಲೇರಿದಂತ ಸಂದರ್ಭದಲ್ಲಿ. ಇನ್ನ PFI ಮೇಲೆ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾನೆ ಇದೆ, ಅದು ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಕೂಡ. ಇನ್ನ PFI ಅನ್ನ ಯಾವ ಕಾರಣಕ್ಕೋಸ್ಕರ ಬ್ಯಾನ್ ಮಾಡುವಂತ ಚಾನ್ಸಸ್ ಇದೆ? ಆ ಒಂದು ಬ್ಯಾನ್ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪುಷ್ಟಿ ನೀಡುವಂತ ಬೆಳವಣಿಗೆಗಳೇ ನಡೀತಾ ಇರುವಂತದ್ದು. ಒಂದು 4 ತಿಂಗಳ ಹಿಂದೆನೂ ಕೂಡ ಒಂದು ಅಫಿಡವಿಟ್ ಅನ್ನ ಸಲ್ಲಿಸಲಾಗಿತ್ತು ಕೇಂದ್ರ ಸರ್ಕಾರಕ್ಕೆ. NIA ತಂಡದವರೇ ಕೊಟ್ಟಿದ್ರು 18 ಪುಟಗಳ ಒಂದು ಅಫಿಡವಿಟ್ ಅನ್ನ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ, ಹಿನ್ನೆಲೆಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತಾರೆ ನಮ್ಮ ಡೆಪ್ಯೂಟಿ ಎಡಿಟರ್ ಆಗಿರುವಂತ ರಾಘವೇಂದ್ರ ನಮ್ ಜೊತೆ ಜಾಯ್ನ್ ಆಗ್ತಾ ಇದಾರೆ. Over to you Raghavendra.
Prithvi, ಖಂಡಿತವಾಗಿಯೂ ಕೂಡ ಈಗ ನಾವು PFI puncture ಆಗುತ್ತಾ ಅಥವಾ PFI ನ ಬ್ಯಾನ್ ಮಾಡ್ತೀವಾ ಅಂತ ಹೇಳಿ ಸಾಕಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ PFI ನ ಬ್ಯಾನ್ ಮಾಡೋದು ಅಷ್ಟು ಸುಲಭ. ನಾವು ಒಂದು ಸಂಘಟನೆಯನ್ನ ಬ್ಯಾನ್ ಮಾಡಬೇಕಾದಾಗ ಅಲ್ಲಿ ಯಾವೆಲ್ಲ ರೀತಿಯಾಗಿರ್ತಕ್ಕಂತಹ ಒಂದಿಷ್ಟು ಬದಲಾವಣೆಗಳು ಆಗ್ಬೇಕಾಗತ್ತೆ, ಅಲ್ಲಿ ಯಾವೆಲ್ಲ ರೀತಿಯಾಗಿರ್ತಕ್ಕಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗಿರುತ್ತೆ ಅನ್ನೋದು ಒಂದು ಪ್ರಾಥಮಿಕವಾಗಿರ್ತಕ್ಕಂಥ ಮತ್ತು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಆ ಒಂದು ನಿಟ್ಟಿನಲ್ಲಿ ನಾವು ಗಮನಿಸ್ತಾ ಹೋದಾಗ ಈಗ PFI ನಿಷೇಧ ಹೇರೋದಕ್ಕೆ ಕೇಂದ್ರ ಸರ್ಕಾರ ಸಿದ್ಧ ಇದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ನಲ್ಲೇ ಒಂದು ಅಫಿಡವಿಟ್ ಅನ್ನ ಸಲ್ಲಿಸಲಾಗಿರುತ್ತೆ. ಆ ಒಂದು ಸುಪ್ರೀಂ ಕೋರ್ಟ್ನಲ್ಲಿ ಈ ಬಗ್ಗೆ ಮಾಹಿತಿಯನ್ನ ಕೇಂದ್ರ ಸರ್ಕಾರವೇ ಹಂಚಿಕೊಂಡಿರುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಆ ರೀತಿಯಾಗಿರ್ತಕ್ಕಂಥ ಒಂದು ಮಾಹಿತಿಯನ್ನ ಹಂಚಿಕೊಂಡಿರುತ್ತೆ ನಿಜ. ಆದ್ರೆ ಆ ಮಾಹಿತಿಯ ಅನ್ವಯದಲ್ಲಿ ನಾವು ಗಮನಿಸ್ತಾ ಹೋದಾಗ ಈಗ ನೋಡ್ತಾ ಇದ್ವಿ, ಏಪ್ರಿಲ್ 4, 2022ರಂದು ಈ ರೀತಿಯಾಗಿರ್ತಕ್ಕಂಥ ಒಂದು ಅಫಿಡವಿಟ್ ಅನ್ನ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ನಲ್ಲಿ ಸಲ್ಲಿಕೆ ಮಾಡಿರುತ್ತೆ. ಆದ್ರೆ ಹಾಗೆ ಸಲ್ಲಿಕೆ ಮಾಡಿದ್ರು ಸಹಿತ ಯಾಕೆ ಆ ಒಂದು ನಿರ್ಧಾರಕ್ಕೆ ಕೇಂದ್ರ ಸರ್ಕಾರ ಸ್ವತಃ ಮುಂದಾಗ್ತಾ ಇಲ್ಲ ಅಂತ ಸಹಜವಾದಂತ ಪ್ರಶ್ನೆ ಬಂದೇ ಬರುತ್ತೆ. ಈಗ ಕರ್ನಾಟಕ ಇರ್ಬೋದು, ಕೇರಳ ಇರ್ಬೋದು, ಅದೇ ರೀತಿಯಾಗಿ ಉತ್ತರ ಪ್ರದೇಶ ಇರ್ಬೋದು, ಬಿಹಾರ್ ಇರ್ಬೋದು, ಸಾಕಷ್ಟು ರಾಜ್ಯಗಳು ಕೇಂದ್ರ ಸರ್ಕಾರಕ್ಕೂ ಕೂಡ PFI ಸಂಘಟನೆಯನ್ನ ಬ್ಯಾನ್ ಮಾಡಿ ಅಂತ ಹೇಳಿ ಒಂದಿಷ್ಟು ಮನವಿಯನ್ನ ಸಲ್ಲಿಸಿದ್ದಾರೆ, ಸಾಕಷ್ಟು ಸಾಕ್ಷ್ಯಾಧಾರಗಳನ್ನ ಕೂಡ ಶೇರ್ ಮಾಡಿದ್ದಾರೆ. ಆದಾಗ್ಯೂ ಸಹಿತ ಯಾಕೆ ಕೇಂದ್ರ ಸರ್ಕಾರ ಈ ಒಂದು ಕ್ರಮಕ್ಕೆ ಮುಂದಾಗ್ತಾ ಇಲ್ಲ ಅಂದ್ರೆ, ಕೇಂದ್ರ ಸರ್ಕಾರ PFI ನ ಬ್ಯಾನ್ ಮಾಡೋದೇ ಇಲ್ಲ ಅಂತಲ್ಲ, ಆದ್ರೆ ಹಾಗೆ ಬ್ಯಾನ್ ಮಾಡಬೇಕಾದಾಗ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ಸಿದ್ಧತೆಗಳು ಬೇಕಾಗಿರುತ್ತೆ. ಆ ಸಿದ್ಧತೆಗಳನ್ನ ಮಾಡಿಕೊಳ್ಳೋದಕ್ಕೆ ಈಗ ಕೇಂದ್ರ ಸರ್ಕಾರ ಮುಂದಾಗ್ತಾ ಇರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ನಾವು ಗಮನಿಸ್ತಾ ಇದ್ರೆ, ಈಗ ನಾವು ನಿನ್ನೆ ನೋಡ್ತಾ ಇದ್ವಿ, 15 ರಾಜ್ಯ, 93 ಸ್ಥಳ, 300ಕ್ಕೂ ಅಧಿಕ ಅಧಿಕಾರಿಗಳು, 106 ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಅಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಂಘಟಿತವಾಗಿರ್ತಕ್ಕಂಥ ದಾಳಿ ಏನನ್ನ ಸೂಚಿಸ್ತಾ ಇದೆ ಅಂತ ನೋಡಿದ್ರೆ ಇಲ್ಲಿ ಪ್ರಮುಖವಾದಂತ ಪ್ರಶ್ನೆ ಬರೋದೇ PFI ban ಆಗುತ್ತಾ ಅಂತ ನಾವು ನೋಡ್ತಾ ಇದ್ದೀವಿ. ಪ್ರಮುಖವಾಗಿ ನೋಡೋದಾದ್ರೆ ಇಲ್ಲಿ PFI ban ಆಗುತ್ತಾ ಅನ್ನುವಂಥ ಪ್ರಶ್ನೆಯನ್ನು ಇಟ್ಕೊಂಡೆ ಇಷ್ಟೆಲ್ಲ ಒಂದು ವಿಷಯಗಳನ್ನ ನಾವು ನೋಡ್ತಾ ಇದ್ದೀವಿ. ಹೀಗಿದ್ದಾಗ್ಯೂ ಸಹಿತ ಯಾಕೆ ಈ ರೀತಿಯಾಗಿರ್ತಕ್ಕಂಥ ಕ್ರಮಗಳನ್ನ ತೆಗೆದುಕೊಳ್ಳೋಕೆ ಆಗ್ತಾ ಇಲ್ಲ ಅಂತ ನಾವು ಒನ್ ಬೈ ಒನ್ ನೋಡೋದಾದ್ರೆ ಮುಂದಿನ ಸ್ಲೈಡ್ ಹೋಗೋಣ ಈಗ. ಹೀಗಾಗಿ ಈ ಒಂದು ವಿಚಾರವನ್ನ ಗಮನಿಸ್ತಾ ಹೋದಂತ ಸಂದರ್ಭದಲ್ಲಿ ಈ ಒಂದು PFI ನ ಬ್ಯಾನ್ ಮಾಡೋಕೆ ಕೌಂಟರ್ ಶುರುವಾಗಿದೆ ಅಂತ ಪ್ರಶ್ನೆ ಬಂದೇ ಬರುತ್ತೆ. ಆ ಪ್ರಶ್ನೆಗೆ ಉತ್ತರವಾಗಿ ನೋಡ್ತಾ ಹೋದಾಗ ಡಿಟೇಲ್ ಆಗಿ ಈಗ ನಾವು ಗಮನಿಸ್ತಾ ಹೋಗೋಣ ಒನ್ ಬೈ ಒನ್ ಆಗಿ. ನಾವು ಮುಂದಿನ ಸ್ಲೈಡ್ ಅಲ್ಲಿ ನೋಡೋದಾದ್ರೆ ಈಗ ನೋಡಿ, ಎಲ್ಲ ರೀತಿಯಾಗಿರ್ತಕ್ಕಂಥ ಸಾಕ್ಷ್ಯಾಧಾರ ಹಾಗೂ ಮಾಹಿತಿ ಸಂಗ್ರಹಕ್ಕೆ ಚಾಲನೆಯನ್ನ ಕೊಡಲಾಗಿದೆ. ಇವತ್ತು ನಾವು ನೋಡ್ತಾ ಇದ್ವಿ, ಒಂದು ಕಡೆಯಿಂದ NIA, ಇನ್ನೊಂದು ಕಡೆಯಿಂದ ನೋಡ್ತಾ ಇದ್ರೆ ED, ಈ ಎಲ್ಲ ಅಧಿಕಾರಿಗಳು ಕೂಡ ಇದಕ್ಕೆ ಒಂದು ನಿರಂತರವಾದಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. NIA ಅಧಿಕಾರಿಗಳು ಇದರ ಕ್ರೈಮ್ ಪಾರ್ಟ್ ಅಂದ್ರೆ ಇದು ಯಾವೆಲ್ಲ ಕ್ರೈಮ್ಗಳಲ್ಲಿ ಈ ಒಂದು PFI ಸಂಘಟನೆಯ ಕಾರ್ಯಕರ್ತರು ಭಾಗವನ್ನ ವಹಿಸಿದ್ದಾರೆ, ಯಾವೆಲ್ಲ ಕ್ರೈಮ್ಗಳಿಗೆ ನೇರವಾದಂಥ ಸಂಬಂಧ PFI ಮತ್ತೆ ಅಲ್ಲಿಯ ಕಾರ್ಯಕರ್ತರಿಗೆ ಆ ಕ್ರೈಮ್ಗಳಿಗೆ ಇದೆ, ಇದೇ ರೀತಿಯಾಗಿ ಯಾವೆಲ್ಲ ಕಾನೂನು ಬಾಹಿರ ಶಕ್ತಿಗಳು ಇವರ ಸಪೋರ್ಟ್ ಅಲ್ಲಿ ಇದಾವೆ ಅಥವಾ ಎಲ್ಲಾದ್ರೂ ಬಾಹ್ಯವಾಗಿ ಏನಾದರೂ ಸಪೋರ್ಟ್ ಬರ್ತಾ ಇದೆಯಾ, ಈ ಎಲ್ಲ ವಿಚಾರಗಳನ್ನ NIA ಒಂದು ಕೂಲಂಕುಷವಾಗಿರ್ತಕ್ಕಂಥ ತನಿಖೆಯನ್ನ ಮಾಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನೋಡೋದಾದ್ರೆ ನಂತರದಲ್ಲಿ ED ಏನಿದೆಯಲ್ಲ, ED ಅಧಿಕಾರಿಗಳು ಇದನ್ನ ಅಂದ್ರೆ ಜಾರಿ ನಿರ್ದೇಶನದ ಅಧಿಕಾರಿಗಳು ಇದರ ಫಂಡಿಂಗ್ ಪಾರ್ಟ್ ಅನ್ನ, ಯಾಕಂದ್ರೆ ನಾವೀಗ ಆಲ್ರೆಡಿ ಗಮನಿಸ್ತಾ ಇದ್ವಿ ಚೈನಾದಿಂದ ಕೂಡ ಫಂಡ್ ಆಗ್ತಾ ಇದೆ ಅಂತೇಳಿ ಮಾಹಿತಿಗಳು ಬರ್ತಾ ಇತ್ತು. ಅಂದ್ರೆ ಕತಾರ್ನಿಂದ ಒಂದು ಚೀನಾಕ್ಕೆ ಹೋಗುತ್ತೆ, ಚೀನಾದಿಂದ ಶ್ರೀಲಂಕಾಕ್ಕೆ ಬರುತ್ತೆ, ಶ್ರೀಲಂಕಾದಿಂದ ಭಾರತದ ಹಲವು ನಗರಗಳಲ್ಲಿ PFIಗೆ ಸಂಬಂಧಪಟ್ಟಂತೆ ಫಂಡಿಂಗ್ ಆಗ್ತಾ ಇದೆ ಅಂತೇಳಿ ಸಾಕಷ್ಟು ಗುಮಾನಿಗಳು ಬರ್ತಾ ಇದಾವೆ, ಸಾಕಷ್ಟು ಆರೋಪಗಳು ಬರ್ತಾ ಇದಾವೆ. ಈ ಒಂದು ವಿಚಾರವನ್ನ ಕೂಡ ಕೂಲಂಕುಷವಾದಂತಹ ತನಿಖೆಯನ್ನ ಮಾಡಬೇಕು. ಯಾಕಂದ್ರೆ ಒಂದು ಕ್ರೈಮ್ ಪಾರ್ಟ್ ನಲ್ಲಿ ನೋಡಿದಾಗ ಅಲ್ಲಿ ಉಗ್ರವಾದಿಗಳ ಜೊತೆಯಲ್ಲಿ ಸಂಬಂಧ ಇದೆಯಾ, ಸಂಬಂಧ ಇರೋದಾಗಿದ್ರೆ ಯಾವ ರೀತಿಯಾಗಿರ್ತಕ್ಕಂಥ ಸಂಬಂಧ, ಆ ಸಂಬಂಧವನ್ನ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಸಾಕ್ಷ್ಯಾಧಾರಗಳೇನು, ಆ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ NIA ಅಲ್ಲಿ ಒಂದು ಸಂಪೂರ್ಣವಾದಂತಹ ತನಿಖೆ ಆಗ್ತಾ ಹೋಗುತ್ತೆ. ಇನ್ನ ಇಡೀ ವಿಚಾರದಲ್ಲಿ ಈ ಫಂಡಿಂಗ್ ಪಾರ್ಟಿಗೆ ಸಂಬಂಧಪಟ್ಟ ಹಾಗೆ ಕೂಲಂಕುಷವಾದಂತಹ ತನಿಖೆ ಆಗಬೇಕು. ಅದಕ್ಕೆ ತಕ್ಕ ಹಾಗೆ ಆ ಒಂದಿಷ್ಟು ಸಾಕ್ಷ್ಯಾಧಾರಗಳನ್ನ ಕೂಡ ಕಲೆ ಹಾಕಬೇಕಾಗತ್ತೆ. ಇಲ್ಲಿ ಸಾಕ್ಷ್ಯಾಧಾರಗಳು ಬೇಕಾಗುತ್ತೆ, ಇಲ್ಲಿ ಎವಿಡೆನ್ಸ್ಗಳು ಬೇಕಾಗುತ್ತೆ, ಅದಕ್ಕೆ ಅದೇ ರೀತಿಯಾಗಿರ್ತಕ್ಕಂಥ ಒಂದಿಷ್ಟು ಕಾಗದ ಪತ್ರಗಳನ್ನು ಹೊಂದಿಸಬೇಕಾಗುತ್ತೆ. ಈ ಹಣವನ್ನ ಎಲ್ಲಿ ಕಳಿಸಲಾಗ್ತಾ ಇದೆ, ಯಾರ ಹತ್ರ ಕಳಿಸಲಾಗ್ತಾ ಇದೆ, ಆ ಹಣ ಹೇಗೆ ಬಳಕೆ ಆಗ್ತಾ ಇದೆ, ಆ ಎಲ್ಲ ಲಿಂಕ್ ಅನ್ನ ಕೂಡ ಸಂಪೂರ್ಣವಾದಂತಹ ಒಂದಿಷ್ಟು ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಹೀಗಾಗಿ ಈ ಒಂದು ಪದ್ಧತಿ ಇದೆಯಲ್ಲ, ಅಂದ್ರೆ ಈ ಒಂದು ಪ್ರಮುಖ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜಮ್ಮು ಕಾಶ್ಮೀರದಲ್ಲಿ ಯಾವ ರೀತಿಯಾದಂತಹ ಒಂದು ಕ್ರಮವನ್ನ ಕೇಂದ್ರ ಸರ್ಕಾರ ಇಷ್ಟು ದಿನ ನಮ್ಮ ತನಿಖಾ ಸಂಸ್ಥೆಗಳು ವಹಿಸಿತ್ತು, ಅದೇ ರೀತಿಯಾಗಿರ್ತಕ್ಕಂಥ ತನಿಖಾ ವೈಖರಿಯನ್ನ ಇಲ್ಲೂ ಕೂಡ ಒಂದು ವಹಿಸುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದಾವೆ. ಅಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಹಾಗಿದ್ರೆ ಏನಾಗಿತ್ತು ಅಂತ ಪ್ರಶ್ನೆ ಬಂದಾಗ ಮೊದಲನೇದಾಗಿ ನೋಡುವಾಗ ಅಲ್ಲಿರ್ತಕ್ಕಂಥ ಕಮಾಂಡರ್ಸ್, ಅಂದ್ರೆ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇದ್ದಂತ ಉಗ್ರವಾದಿ ಸಂಘಟನೆಗಳಿರ್ಬೋದು ಅಥವಾ ಪ್ರತ್ಯೇಕತಾವಾದಿ ಸಂಘಟನೆಗಳಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಮೂಲಭೂತವಾದಿಯ ಸಂಘಟನೆಗಳಿರ್ಬೋದು, ಅವುಗಳನ್ನ ಹೇಗೆ ಮಟ್ಟ ಹಾಕ್ತಾ ಹೋಗ್ತಾರಂದ್ರೆ ಮೊದಲನೇದಾಗಿ ಅಲ್ಲಿರ್ತಕ್ಕಂಥ ಕಮಾಂಡರ್ಸ್ ಯಾರು ಇರ್ತಾರೆ, ಆ ಕಮಾಂಡರ್ಸ್ ಗಳನ್ನ ನಿಯಂತ್ರಣ ಮಾಡುವಂಥದ್ದು, ಆ ಕಮಾಂಡರ್ಸ್ ಗಳನ್ನ ಕಂಟ್ರೋಲ್ ಮಾಡುವಂಥದ್ದು ಒಂದು ಹಂತ.
ಎರಡನೇದಾಗಿ ಕಾಲಾಳುಗಳು ಯಾರಿರ್ತಾರೆ, ಅಲ್ಲಿರ್ತಕ್ಕಂಥ ಲೋಕಲೈಟ್ಸ್ ಯಾರಿರ್ತಾರೆ, ಅಂದ್ರೆ ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಇರ್ಬೋದು ಅಥವಾ ಸ್ಥಳೀಯವಾಗಿ ಟೆರರಿಸಂಗೆ ಸಹಾಯ ಮಾಡುವಂತ ಜನ ಇರ್ಬೋದು, ಅವರನ್ನ ದೊಡ್ಡ ಪ್ರಮಾಣದಲ್ಲಿ ಅರೆಸ್ಟ್ ಮಾಡೋದಕ್ಕೆ ಕೂಡ ಒಂದು ಕಡೆಯಿಂದ ನಮ್ಮ ಭಾರತದ ಕೇಂದ್ರ ಸರ್ಕಾರದ ತನಿಖಾ ಸಂಸ್ಥೆಗಳು ಕ್ರಮವನ್ನು ವಹಿಸ್ತವೆ. ಈ ಮೂಲಕವಾಗಿ ಸಂಪೂರ್ಣವಾಗಿ ಒಂದು ಟೆರರ್ ಮಾಡೆಲ್ ಏನಿತ್ತು ಜಮ್ಮು ಕಾಶ್ಮೀರದಲ್ಲಿ, ಇವತ್ತು ತಕ್ಕ ಮಟ್ಟಿಗೆ ಅದನ್ನ ನಿಯಂತ್ರಣ ಮಾಡೋದಕ್ಕೆ ಸಾಧ್ಯ ಆಗಿದ್ದೇ ಈ ಕ್ರಮ ಒಂದು. ಎಕ್ಸಾಕ್ಟ್ಲಿ ಸೇಮ್ ಕ್ರಮವನ್ನ ಕೂಡ ಇಲ್ಲಿ ಅನುಸರಿಸಲಾಗ್ತಾ ಇದೆ. ಅಂದ್ರೆ ಅವರ ಒಂದು ಡಿಸ್ಟಿಕ್ ಕಮಾಂಡರ್ ಅಂದ್ರೆ ಡಿಸ್ಟಿಕ್ ಲೀಡರ್ಸ್ಗಳಿರ್ಬೋದು ಅಥವಾ ಯಾರು ಮೋಸ್ಟ್ ರ್ಯಾಡಿಕಲೈಸ್ಡ್ ಲೀಡರ್ಸ್ಗಳಿದ್ದಾರೆ ಅವರನ್ನ ಬಂಧಿಸುವಂತದ್ದು, ಅವರ ಮೂಲಕವಾಗಿ ಆ ಜಾಲವನ್ನ ಸಂಪೂರ್ಣ ಜಾಲಾಡಿ ಯಾರೆಲ್ಲ ಅವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಯಾರನ್ನೆಲ್ಲ ಬಂಧಿಸಿದ್ರೆ ಹಿಂಸಾಚಾರವನ್ನು ತಡೆಗಟ್ಟಬಹುದು, ಈ ಒಂದು PFI ಸಂಘಟನೆ ಸಂಪೂರ್ಣ ಬೇರುಗಳನ್ನ ಪತ್ತೆ ಮಾಡಬಹುದು ಅಂತ ಅನ್ಸುತ್ತಾ ಅಂತವ್ರೆಲ್ಲರನ್ನ ವಶಕ್ಕೆ ಪಡೆಯುವಂತದ್ದು, ಬಂಧಿಸುವಂತ ಕ್ರಮಕ್ಕೆ ಕೂಡ ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಆ ಮೂಲಕವಾಗಿ ಸಾಕ್ಷ್ಯಾಧಾರಗಳನ್ನ ಸಂಪೂರ್ಣವಾಗಿ ಸಂಗ್ರಹ ಮಾಡಬೇಕು. ಹಾಗೆ ಸಂಪೂರ್ಣವಾಗಿ ಸಂಗ್ರಹ ಮಾಡಿದ ನಂತರವಷ್ಟೇ ಅದನ್ನ ಬ್ಯಾನ್ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ರೆ ಅದರ ಮೇಲೆ ಇರ್ತಕ್ಕಂಥ ಪ್ರಮುಖವಾದಂತಹ ಆರೋಪಗಳೇನಂತ ನೋಡೋದಾದ್ರೂ ಕೂಡ ನಾವು ನೋಡ್ತಾ ಇದ್ವಿ, ಅಲ್ಲಿ ಕೇರಳದಲ್ಲಿ ಅಲ್ಲಿರ್ತಕ್ಕಂಥ ಪ್ರೊಫೆಸರ್ ಒಬ್ಬರ ಒಂದು ಕೈಯನ್ನ ಕೂಡ ಕಡ್ದಿರ್ತಾರೆ. ನಂತರದಲ್ಲಿ ನಾವು ಮೊನ್ನೆ ತಾನೇ ಬಿಹಾರದಲ್ಲಿ ಗಮನಿಸ್ತಾ ಇದ್ವಿ, ಬಿಹಾರದಲ್ಲಿ ಒಂದಿಷ್ಟು ಮಟೀರಿಯಲ್ಗಳು ಸಿಕ್ಕಿರುತ್ತೆ. ಅದರಲ್ಲಿ 2047ರ ಅಷ್ಟೊತ್ತಿಗೆ ಭಾರತವನ್ನ ಸಂಪೂರ್ಣ ಇಸ್ಲಾಮಿಕ್ ರಾಷ್ಟ್ರವನ್ನ ಮಾಡಬೇಕು ಅಂತ ಕೂಡ ಒಂದಿಷ್ಟು ಅವರು ಈ ರೀತಿಯಾಗಿರ್ತಕ್ಕಂಥ ಒಂದು ವಿಚಾರಗಳನ್ನ ಹೊಂದಿರ್ತಾರಲ್ಲ. ಹೀಗಾಗಿ ಅವೆಲ್ಲ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣ ಸಾಕ್ಷ್ಯಾಧಾರಗಳು ಸಿಕ್ಕ ಬಳಿಕ ಬಹುತೇಕವಾಗಿ ಅದನ್ನ ಒಂದು ನಿಷೇಧ ಮಾಡುವಂತ ಸಾಧ್ಯತೆಗಳಿದಾವೆ. ಪೃಥ್ವಿ, ಒಟ್ಟಾರೆಯಾಗಿ ನೋಡೋದಾದ್ರೆ ಈ ಒಂದು PFI ಸಂಘಟನೆ ಮತ್ತೆ ಅದರ ಕಾರ್ಯಕರ್ತರಿದಾರಲ್ಲ, ಸದ್ಯಕ್ಕಂತೂ ನಿರಾಳವಾದಂತಹ ಒಂದು ಉಸಿರನ್ನು ಬಿಡೋಕಂತೂ ಅವರಿಗೆ ಸಾಧ್ಯ ಆಗೋದಿಲ್ಲ.